ನೋಡಿ, ಜಾಗ ಹಿಂಗೆ ಬಾಕ್ಸಾಗಿ ಸ್ಕ್ವೇರ್ ಆಗಿದೆ. ಬೇವಿನ ಮರ ಎಡ್ಜ್ ಕಟ್ಕೊಂಡು, ಹಂಗೆ ಬೇವಿನ ಮರ ಎಡ್ಜ್ ಕಟ್ಕೊಂಡು ನೋಡಿ, ಅಲ್ಲಿ ಸುರು ಮರ ಕಾಣ್ತೈತಲ್ಲ, ಅದು ಅಲ್ಲಿ ಎಡ್ಜ್ ಕಟ್ಕೊಂಡು ಹಿಂಗೆ ಬಂದು ನೋಡಿ, ಇಲ್ಲಿ ಮಧ್ಯದಲ್ಲಿ ಲೈನ್ ಹೋಗೈತೆ. ಸೆಕೆಂಡ್ ಇದು TC ಹೋಗೋಂಥ ಲೈನ್ ಇದು, ಕರೆಂಟಿಂದು ಈ ಜಮೀನು ಒಳಗಡೆ ಹೋಗೈತೆ. ಇದು 13.5 ಕುಂಟೆ ಇರೋಂಥ ಜಾಗ. ಇದು 13 ಕುಂಟೆ ಇರೋಂಥ ಜಾಗ. ಒಳ್ಳೆ ರೋಡ್ ಲೆವೆಲ್ಗೆಲ್ಲ ಮಟ್ಟವಾಗಿದೆ. ಪೂರಿಗೆಯಲ್ಲಿ ಮತ್ತು ಮಳವಳ್ಳಿ ಹೋಗುವಂಥ ರಸ್ತೆ ಇದು. ನೋಡಿ, ಇಲ್ಲೆಲ್ಲ ಅಕ್ಕಪಕ್ಕದಲ್ಲೆಲ್ಲ ದೊಡ್ಡದ ಮನೆಗಳು ಕಟ್ಕೊಂಡು, ಈ ಕಡೆ 1/4 ಕಿಲೋಮೀಟ್ರ್ ವರ ಊರು. ಎಲ್ಲ ಫಾರ್ಮ್ ಹೌಸ್ಗಳು ಬೆಂಗಳೂರಿನವರು, ಇಲ್ಲ ಲೋಕಲ್ನವರು. ಈ ಕಡೆ 1/4 ಕಿಲೋಮೀಟ್ರ್ ವರ ಇದು ಊರು. ಇದೇ ಮಧ್ಯ ಸೆಂಟ್ರಲ್ಲಿ ಈ ಜಾಗ ಐತೆ ನೋಡಿ. ಈ ರಸ್ತೆಗಿರೋಂಥ ಜಾಗ 13 ಕುಂಟೆ. ನೋಡಿ, ಈ ಕಡೆ 1/4 ಕಿಲೋಮೀಟ್ರ್ ವರ ಊರು. ಇಲ್ಲೆಲ್ಲ ಮನೆ ಕಟ್ಕೊಂಡು ಎನಿ ಟೈಮ್ ಕರೆಂಟಲ್ಲಿ 24 ಗಂಟೆ ಕರೆಂಟೆಲ್ಲ ಲ್ಯಾಂಡ್ ಹತ್ರ ಹೋಗೈತೆ. ಬೆಂಗಳೂರಿಂದ 112 ಕಿಲೋಮೀಟ್ರು, ಮಳವಳ್ಳಿಯಿಂದ 12 ಕಿಲೋಮೀಟ್ರು.